Golden Retrievers ಬಗ್ಗೆ ನಿಮಗೆ ತಿಳಿಯದ ಅಚ್ಚರಿ ಸಂಗತಿಗಳಿವು. ಎಷ್ಟು ವರ್ಡ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಬೋದು ಗೊತ್ತಾ? ಹಾಗೂ ಎಷ್ಟು ಕಿಲೋಮೀಟರ್ಗಳವರೆಗೂ ಸ್ಮೆಲ್ ಹಿಡಿಯಬಹುದು ಗೊತ್ತಾ? ವರ್ಲ್ಡ್ ವಾರ್ 1 ಮತ್ತು 2 ನಲ್ಲಿ ಇದಕ್ಕೆ ಏನು ಕೆಲಸ ವಹಿಸಲಾಗಿತ್ತು ಗೊತ್ತಾ? ಇನ್ನೂ ಇದೆ, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್ ನೀವು ನಮಗೆ ಕೊಡೋ ಸಪೋರ್ಟ್ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಗೋಲ್ಡನ್ ರೆಟ್ರೀವರ್ಸ್ ಅನ್ನ ಮೊದಲಿಗೆ 1868 ಸ್ಕಾಟ್ಲ್ಯಾಂಡ್ನ ಲಾರ್ಡ್ ಟ್ವೀಡ್ ಮೌತ್ ತಮ್ಮ ಎಸ್ಟೇಟ್ನಲ್ಲಿ ತನ್ನ ಸಾಕು ನಾಯಿಗಳಾದ ಯೆಲ್ಲೋ ರೆಟ್ರೀವರ್ ನೋಸ್ ಮತ್ತು ಟ್ವೀಡ್ ವಾಟರ್ ಸ್ಪ್ಯಾನಿಯಲ್ ಬೆಲೆ ಇವೆರಡನ್ನು ಕ್ರಾಸ್ ಮಾಡಿ ಗೋಲ್ಡನ್ ರೆಟ್ರೀವರ್ಸ್ನ ಸೃಷ್ಟಿ ಮಾಡಲಾಯಿತು. ಗೋಲ್ಡನ್ ರೆಟ್ರೀವರ್ಸ್ಗಳು ವರ್ಲ್ಡ್ ಸ್ಮಾರ್ಟೆಸ್ಟ್ ಡಾಗ್ ಬ್ರೀಡ್ಸ್ಗಳಲ್ಲಿ 4ನೇ ಸ್ಥಾನ ಪಡೆದುಕೊಂಡಿದೆ. ಇವುಗಳು ಮೆಂಟಲಿ ನಿಧಾನವಾಗಿ ಮೆಚೂರ್ ಆಗುತ್ತೆ. ಅಟ್ಲೀಸ್ಟ್ ಅಂದ್ರೆ 3ರಿಂದ 4 ವರ್ಷ ತಗೊಳುತ್ತೆ. ಅಲ್ಲಿ ತನಕ ಮರಿಗಳಾಗಿ ವರ್ತಿಸ್ತಾ ಇರುತ್ತೆ. ಗೋಲ್ಡನ್ ರೆಟ್ರೀವರ್ಸ್ಗಳಿಗಿರುವ ವಾಟರ್ ರಿಪೆಲೆಂಟ್ ಡಬಲ್ ಕೋಟ್ ಹಾಗೂ ವೆಬ್ಡ್ ಫೀಟ್ ಇದನ್ನು ನ್ಯಾಚುರಲಿ ಒಳ್ಳೆ ಸ್ವಿಮ್ಮರ್ಸ್ಗಳಾಗಿ ಮಾಡಿದೆ. ಮತ್ತು ಇವುಗಳು ಕ್ಯಾನ್ಸರ್, ಡಯಾಬಿಟಿಕ್ಸ್ ಹಾಗೂ ಫಿಟ್ಸ್ಗಳಂತಹ ಕಾಯಿಲೆಗಳನ್ನು ಗುರುತು ಹಿಡಿಯಬಲ್ಲವು. ಹಾಗಾಗಿ ರಿಸರ್ಚ್ಗಳಿಗೆ ಕ್ಯಾನ್ಸರ್ಗಳ ಜೆನೆಟಿಕ್ಸ್ ಲಿಂಕ್ಸ್ಗಳನ್ನು ಮೊದಲೇ ಪತ್ತೆ ಹಚ್ಚುವಲ್ಲಿ ಸಹಾಯ ಮಾಡುತ್ತೆ. ಗೋಲ್ಡನ್ ರೆಟ್ರೀವರ್ಸ್ಗಳನ್ನು ಹಂಟರ್ಸ್ಗೆ ಸಹಾಯವಾಗಲಿ ಅಂತ ಬ್ರೀಡ್ ಮಾಡಲಾಯಿತು. ಆದರೆ ಅದರ ರೆಟ್ರೀವ್ ಮಾಡುವ ಎಬಿಲಿಟಿ ಜಾಸ್ತಿ ಇರೋದ್ರಿಂದನೇ ವರ್ಲ್ಡ್ ವಾರ್ 1 ಮತ್ತು 2ನಲ್ಲಿ ಮೆಸೆಂಜರ್ಗಳಾಗಿ ಬಳಸಲಾಯಿತು. ಅಮೇರಿಕಾ, UK ಮತ್ತು ಆಸ್ಟ್ರೇಲಿಯಾದಲ್ಲಿ ದಶಕಗಳಿಂದಲೂ ಟಾಪ್ 3 ಪಾಪ್ಯುಲರ್ ನಾಯಿ ತಳಿಗಳಲ್ಲಿ ಇದು ಕೂಡ ಸ್ಥಾನ ಪಡೆದುಕೊಂಡಿದೆ. ಗೋಲ್ಡನ್ ರೆಟ್ರೀವರ್ಸ್ಗಳಿಗೂ ರಾಜಮನೆತನಗಳಿಗೂ ಒಂದು ಒಳ್ಳೆ ಬಾಂಡ್ ಇದೆ. ಯಾಕೆ ಗೊತ್ತಾ? ಕಿಂಗ್ ಎಡ್ವರ್ಡ್ 7 ಮತ್ತು ಕ್ವೀನ್ ಎಲಿಜಬೆತ್ 2 ಹಾಗೂ ಇನ್ನೂ ಹಲವಾರು ರಾಜಮನೆತನಗಳಿಗೆ ಈ ನಾಯಿ ತಳಿ ಫೇವ್ರೆಟ್ ಬ್ರೀಡ್ ಆಗಿದೆ. ನಿಮ್ಮ ಗೋಲ್ಡನ್ ರೆಟ್ರೀವರ್ಸ್ಗಳು 10 ಕಿಲೋಮೀಟರ್ ದೂರದವರೆಗೂ ಸ್ಮೆಲ್ ಮಾಡ್ಬೋದು. ಏಕೆಂದರೆ ಅವುಗಳಿಗೆ 220 ಮಿಲಿಯನ್ ಸೆಂಟ್ ರೆಸೆಪ್ಟರ್ಸ್ಗಳಿವೆ. ಮನುಷ್ಯರಿಗೆ ಬರೀ 5 ಮಿಲಿಯನ್ ಮಾತ್ರ. ಗೋಲ್ಡನ್ ರೆಟ್ರೀವರ್ಸ್ಗಳು 200 ಕಮ್ಯಾಂಡ್ಸ್ ಅಥವಾ ವರ್ಡ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಬೋದು. ಹಾಗಾಗಿ ಇದನ್ನು ಟ್ರೈನ್ ಮಾಡಲು ತುಂಬ ಈಸಿ. ಇಷ್ಟೊಂದು ಎಬಿಲಿಟಿ ಇರೋದ್ರಿಂದನೇ ಅವುಗಳಿಗೆ ಹೈ ಎನರ್ಜಿ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡಬೇಕಂದ್ರೆ ಸ್ವಲ್ಪ ನೀವು ಮೆಂಟಲ್ ಎಕ್ಸರ್ಸೈಸ್ ಕೊಡಬೇಕು. ಅದೇನೆಂದರೆ ಪಜಲ್ ಟಾಯ್ಸ್ ಕೊಡಿ, ಸೆಂಟ್ ವರ್ಕ್ ಮತ್ತು ಒಬಿಡಿಯನ್ಸ್ ಟ್ರೈನಿಂಗ್ಸ್ನ ಕೊಟ್ಟು ನೋಡಿ. ನಿಮ್ಮ ನಾಯಿ ಯಾರಿಗೂ ಏನು ಕಮ್ಮಿ ಇರೋದಿಲ್ಲ.